ಇದು ಎಫ್ಎಂ ನೂರ ಮೂರು ಪಾಯಿಂಟ್ ಒಂದು ಮೆಗಾ ಹೆರ್ಟ್ಸ್ ಕಂಪನಾಂಕದಲ್ಲಿ ಆಕಾಶವಾಣಿಯ ಮಡಿಕೇರಿ ಕೇಂದ್ರ.
ಆಕಾಶವಾಣಿ ಚಿಂತನ ಬಡಕಡಮಂಡ ಕಸ್ತೂರಿ ಗೋವಿಂದಮ್ಮಯ್ಯ ಅವರಿಂದ.
ಸರಸವೇ ಜನನ, ವಿರಸವೇ ಮರಣ, ಸಾಮರಸ್ಯವೇ ಜೀವನ. ಇದು ಕವಿವಾಣಿ. ಸಾಮರಸ್ಯ ಬದುಕಿಗೆ ಇದಕ್ಕಿಂತ ಉತ್ತಮ ಉದಾಹರಣೆ ಬೇಕೇ? ಯಾವುದು ಅತಿಯಾಗದೆ ಹಿತಮಿತದಿಂದಿದ್ದರೆ ಅದೇ ಸಾಮರಸ್ಯ ಜೀವನಕ್ಕೆ ನಾಂದಿಯಾಗುವುದು. ಬದುಕಿನ ಮುಖಗಳು ಹಲವು ಹತ್ತಾರು. ನೋವು ನಲಿವು, ಸುಖ ದುಃಖ, ಆಶೆ ನಿರಾಶೆ, ಸೋಲು ಗೆಲುವು, ಕಷ್ಟ ಸುಖ ಇವುಗಳಿಂದ ಕೂಡಿದ್ದು ಎಲ್ಲವೂ ಎಲ್ಲರಿಗೂ ಒಂದೇ ತೆರನಾಗಿ ಇರುವುದಿಲ್ಲ. ಒಂದು ವೇಳೆ ಇದ್ದರೂ ಅದು ಅರ್ಥಹೀನ. ವೈವಿಧ್ಯಮಯವಾದ ಹಲವು ಹತ್ತು ಸಮಸ್ಯೆಗಳನ್ನು ಎದುರಿಸಿ ಗೆಲುವನ್ನು ಸಾಧಿಸಿದಾಗ ಬದುಕು ಸಾರ್ಥಕವೆನಿಸುವುದು. ಸಮಸ್ಯೆಗಳನ್ನು ಎದುರಿಸಿ ಗೆಲುವನ್ನು ಪಡೆದಾಗ ಸಾಮರಸ್ಯತೆಯ ಸವಿಯನ್ನುಣ್ಣಲು ಸಾಧ್ಯವಾಗುವುದು. ಇಲ್ಲದಿದ್ದರೆ ಹೇಡಿಗಳಾಗಿ, ಪಲಾಯನವಾದಿಗಳಾಗಿ ಬದುಕಿನ ಅಂತ್ಯಕ್ಕೆ ಶರಣಾಗುವರು. ಆತ್ಮೀಯತೆ ಮತ್ತು ಪ್ರೀತಿ ಬದುಕಿನಲ್ಲಿ ಮಹತ್ವದ ಸ್ಥಾನ ಪಡೆದಿರುವುದು. ಇದು ಜೀವ ಜೀವಗಳನ್ನು ಬೆಸೆಯುವ ಕೊಂಡಿಯೇ ಆಗಿದೆ. ಭಾವನಾತ್ಮಕವಿಲ್ಲದ ಸಂಬಂಧಗಳು ಸೂತ್ರ ಹರಿದ ಗಾಳಿಪಟದಂತೆ ಎಲ್ಲಿಂದಲೋ ಹೊರಟು ಎಲ್ಲಿಗೋ ಹೋಗಿ ಬೀಳುವಂತೆ ಆತ್ಮೀಯತೆ ಮತ್ತು ಪ್ರೀತಿಯನ್ನು ಕಳೆದುಕೊಂಡ ಬದುಕು ಸೂತ್ರ ಹರಿದ ಗಾಳಿಪಟದಂತೆ ಜೀವಂತ ಹೆಣವಾಗುವುದರಲ್ಲಿ ಸಂದೇಹವೇ ಇಲ್ಲ. ಪ್ರೀತಿ ವಾತ್ಸಲ್ಯಗಳು ನೆಮ್ಮದಿಯ ಬದುಕಿಗಿಹ ಸಂಜೀವಿನಿ. ಇದರ ಕೊರತೆ ಉಂಟಾದಾಗ ಹಳಿತಪ್ಪಿದ ರೈಲಿನಂತೆ ಬದುಕು ಗುರಿಯಿಲ್ಲದೆ ಸಾಗುವುದು. ಜೀವನದಲ್ಲಿ ಬರುವಂತಹ ವಿಚಿತ್ರ ಸ್ಥಿತಿಗತಿಗಳನ್ನು ಆಳವಾಗಿ ಚಿಂತಿಸುವಂತೆ ಮಾಡುವ, ಎಂತಹ ಕಠಿಣ ಪರಿಸ್ಥಿತಿಯನ್ನಾದರೂ ಎದುರಿಸಿ ಗುರಿಮುಟ್ಟುವಂತೆ ಮಾಡುವ ಪಯಣವೇ ಬದುಕು. ಕಷ್ಟ, ಸುಖ, ನೋವು, ನಿರಾಶೆಗಳು ಎಲ್ಲರಿಗೂ ಒಂದಲ್ಲ ಒಂದು ಸಲ ಬದುಕಿನಲ್ಲಿ ಬಂದೇ ಬರುವುದು. ಸುಖ ಬಂದಾಗ ಹಿಗ್ಗದೆ, ಕಷ್ಟ ನೋವುಗಳು ಬಂದಾಗ ಕುಗ್ಗದೆ ಧೈರ್ಯದಿಂದ ಎದುರಿಸಿ ಜಯಗಳಿಸುವುದೇ ಸಾಮರಸ್ಯದ ಸಾರ. ಇಂದು ನಾವು ವೈಜ್ಞಾನಿಕ ಯುಗದಲ್ಲಿ ಬದುಕುತ್ತಿದ್ದೇವೆ. ಜೀವನದ ಪ್ರತೀ ಹೆಜ್ಜೆಯಲ್ಲೂ ವೈಜ್ಞಾನಿಕತೆಯ ಪ್ರಭಾವವು ಕಂಡುಬರುವುದು. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಎಂಬಂತೆ ಚಂದ್ರಯಾನ ಮೂರು ಯಶಸ್ವಿ ಆಗಿರುವುದು.
ಜಾತಿ, ಮತ, ವರ್ಗ, ವರ್ಣಭೇದ ಮುಂತಾದ ಅಜ್ಞಾನಗಳಿಂದ ನಲುಗುತ್ತಿರುವ ಪ್ರಸ್ತುತ ಕಾಲಮಾನದಲ್ಲಿ ಎಲ್ಲರ ಮನದಲ್ಲಿ ಪ್ರೀತಿ, ಸೌಹಾರ್ದತೆಗಳನ್ನು ಬೆಳೆಯುವಂತೆ ಮಾಡುವ ತಾರಕ ಮಂತ್ರವೇ ಸಾಮರಸ್ಯ. ನಾನು, ನನ್ನದು, ನನಗೆ ಎಂಬ ಸ್ವಾರ್ಥತೆಯ ಕಳೆಯನ್ನು ಕಿತ್ತು ಹಾಕಿ ಎಲ್ಲರಿಗೂ ಎಲ್ಲರ ಏಳಿಗೆಗಾಗಿಯೂ ಎಂಬ ವಿಶಾಲ ಸ್ವಾರ್ಥರಹಿತ ಮನೋಭಾವವನ್ನು ಉಳಿಸಿ ಬೆಳೆಸಿಕೊಂಡಾಗ ಬದುಕಿನಲ್ಲಿ ಸಂತೃಪ್ತಿ, ಸಂತಸಗಳು ತುಂಬಿ ಎಲ್ಲರ ಬದುಕು ಸುಖದಾಯಕವಾಗುವುದು, ಸಾಮರಸ್ಯದ ಬದುಕಿಗೆ ನಾಂದಿಯಾಗುವುದು. ಉತ್ತಮ ಗುಣಗಳು ಯಾರಲ್ಲಿಯೇ ಇರಲಿ, ಅದನ್ನು ಮೆಚ್ಚಿ ಗೌರವ ನೀಡಿ ಅದರ ಅನುಕರಣೆಗೆ ಭಾಜನರಾಗಬೇಕು. ಹಿರಿಯರನ್ನು ಗೌರವದಿಂದ ಕಾಣುವುದು, ಕಿರಿಯರ ಮೇಲೆ ಪ್ರೀತಿ ಪ್ರೇಮ ತೋರಿಸಿ ತಪ್ಪು ಮಾಡಿದಾಗ ತಿದ್ದಿ ತೀಡುವ ಗುಣ ಬೆಳೆಸಿಕೊಳ್ಳಬೇಕು. ಇದರ ಪ್ರಾರಂಭದ ಹಂತವೇ ಮನೆ. ಮನೆಯಿಂದಲೇ ಆರಂಭವಾಗಬೇಕು. ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಅರಿತವರು ಹೇಳಿರುವ ವಾಕ್ಯವಿದು. ತಳಪಾಯ ಬುನಾದಿ ಭದ್ರವಾದರೆ ಮಾತ್ರ ಪ್ರೀತಿ, ಒಲವು, ಪ್ರೇಮ, ಸಹಾನುಭೂತಿ, ಪರೋಪಕಾರ, ಸ್ಪಂದಿಸುವ ಗುಣ ಇತ್ಯಾದಿ ಒಳ್ಳೆಯ ಗುಣಗಳ ಮೇಳೈಕೆಯಿಂದ ಜಗತ್ತಿನಲ್ಲಿ ಸಾಮರಸ್ಯದ ಬದುಕಿನ ಜ್ಯೋತಿಯು ಬೆಳಗುವುದು.
ಇದುವರೆಗೆ ಬಡಕಡಮ್ಮಂಡ ಕಸ್ತೂರಿ ಗೋವಿಂದಮ್ಮಯ್ಯ ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.